ರಾಮನಗರ ಜಿಲ್ಲೆಯ ಬಿಡದಿ ಹೋಬಳಿಯ ಭದ್ರಾಪುರದಲ್ಲಿ ದುಷ್ಕರ್ಮಿಗಳಿಂದ ಹತ್ಯೆಗೊಳಗಾಗಿರುವ ಅಪ್ರಾಪ್ತ ವಯಸ್ಸಿನ ಬಾಲಕಿ ಖುಷಿ ಅವರ ಪೋಷಕರನ್ನು ಇಂದು ಡಿಸಿಎಂ dkshivakumar ಭೇಟಿ ನೀಡಿ ಸಾಂತ್ವನ ಹೇಳಿದರು. ಇದೇ ಸಂದರ್ಭದಲ್ಲಿ ಚೆಕ್ ವಿತರಿಸಿ ಆಕೆಯ ತಾಯಿಗೆ ನ್ಯಾಯ ದೊರಕಿಸುವ ಭರವಸೆ ನೀಡಿದ್ದಾರೆ.
ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಮಾಗಡಿ ಕ್ಷೇತ್ರ ಭದ್ರಾಪುರ ಈ ಗ್ರಾಮದಲ್ಲಿ ಖುಷಿ ಅನ್ನೋ ಒಂದು ಹೆಣ್ಮಗಳು ರೈಲ್ವೆ ಟ್ರ್ಯಾಕ್ನಲ್ಲಿ ಬಿದ್ದಿದ್ದು ಮಾಹಿತಿ ಗೊತ್ತಾಗಿದೆ. ಇದು ಮೇಲ್ನೋಟಕ್ಕೆ ತಲೆಗೆಲ್ಲ ಒಡೆದಾಕಿದ್ದು ಎಲ್ಲ ದಾಖಲೆಗಳೆಲ್ಲ ಕೂಡ ಇದೆ. ಸೊ ಬಹಳ ಅನುಮಾನಾಸ್ಪದವಾದಂಥ ಇದೊಂದು ಕೊಲೆ ಕೇಸನ್ನು ಈಗಾಗಲೇ ನಮ್ಮ ಪೊಲೀಸವರು ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ನಾನು ಕುಟುಂಬದವರು ಮತ್ತು ಊರಿನ ಕೆಲವು ಪ್ರಮುಖರು ಕೇಳಿದೆ, ಅವ್ರು ಯಾರ ಮೇಲೂ ಅನುಮಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೂ ಅವ್ರು ಹೇಳಿದ್ರು ನಾವು ಇನ್ವೆಸ್ಟಿಗೇಷನ್ ಮಾಡಲೇಬೇಕು, ಎಲ್ಲ ಆ್ಯಂಗಲಲ್ಲೂ ಇನ್ವೆಸ್ಟಿಗೇಷನ್ ಮಾಡಬೇಕು. ಈಗಾಗಲೇ ತನಿಖೆ ನಮ್ಮ ಡಾಕ್ಟರ್ಸ್ ಕೂಡ ಪೋಸ್ಟ್ ಮಾರ್ಟಮ್ ಕಳಿಸಿ FSL ರಿಪೋರ್ಟ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಬಟ್ ಎಲ್ಲ ಆ ಹೆಣ್ಮಗಳು ಹಾಸ್ಟೆಲಿಂದ ಇದ್ದು ರಜಕ್ಕೆ ಬಂದಿದ್ರು. ಖುಷಿ ಅಂತ ಹೆಣ್ಮಗಳು, ಟ್ರೈಬಲ್ ಹುಡುಗಿ, ಮೂಗಿ, ಕಿವಿನೂ ಕೇಳಿಸ್ತಾ ಇಲ್ಲ, ಬಾಯಲ್ಲೂ ಮಾತಾಡೋಕ್ಕಾಗ್ತಿಲ್ಲ. ಆದರೆ ಎಲ್ಲ ಥರದ ಜ್ಞಾನ ಎಲ್ಲ ಕೂಡ ಚೆನ್ನಾಗಿ ಇತ್ತು. ಇದು ಹಾಸ್ಟೆಲಲ್ಲಿ ಆ ಹೆಣ್ಮಗಳು ಕಲಿತಾ ಇದ್ರು ಅನ್ನೋದು ಕೂಡ ಮಾಹಿತಿ ಇದೆ ತಾವರೆಕೆರೆ ತಾವು. ಸೊ ತಾಯಿ ತಾವು ನಾನು ಮಾತಾಡಿದ್ದೀನಿ, ಆ ಸೋದರಿ ತಾವು ಮಾತಾಡಿದ್ದೀನಿ. ಅವ್ರಿಗೆ ನಾವು ನ್ಯಾಯ ಕೊಡಿಸ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಪೊಲೀಸ್ ಅಧಿಕಾರಿಗಳಿಗೆ ಸಂಪೂರ್ಣವಾದಂಥ ಅವ್ರಿಗೆ ನಾವು ಯಾರು ಇಂಟರ್ಫಿಯರ್ ಆಗೋಗಲ್ಲ, ಯಾವ ಒತ್ತಡಕ್ಕೂ ಯಾರು ನಾವು ಮಣಿದಿಲ್ಲ. ಅವ್ರಿಗೆ ಸಂಪೂರ್ಣವಾಗಿ ಬಿಡ್ತೀವಿ. ಇನ್ವೆಸ್ಟಿಗೇಷನ್ ಎಲ್ಲ ಆ್ಯಂಗಲಲ್ಲೂ ಮಾಡಲಿ, ಊರೊಂದು ಯಾರ್ದು ಇದು ಮಿಸ್ಯೂಸ್, ತಲೆ ಮೇಲೆ ಏಟ್ ಬಿದ್ದಿರೋದು ಎಲ್ಲ ಕೂಡ ತಲೆಗೆ ಮೂರ್ನಾಲ್ಕು ಕಡೆ ಏಟ್ ಬಿದ್ದಿರೋದೆಲ್ಲ ಮಾಹಿತಿ ಎಲ್ಲ ಫೋಟೋಗ್ರಾಫ್ಸ್ ಎಲ್ಲ ಇದೆ. ಕಂಪ್ಲೀಟ್ ವಿಡಿಯೋನ ಎಲ್ಲ ಆ್ಯಂಗಲಲ್ಲೂ ಮಾಡಿದ್ದಾರೆ. ಸೊ ತನಿಖೆ ಮಾಡ್ತಾರೆ, ತನಿಖೆ ಮಾಡಿ ಅವ್ರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡ್ತೀವಿ.
ಎದೆ ಮೇಲೆ ಗಾಯದ ಗುರುತುಗಳಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಅತ್ಯಾಚಾರದ ಪ್ರಕರಣ ಅಂತ ಹೇಳ್ತಾ ಇದ್ದಾರೆ, ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ.
ಇದ್ರು ನಾವೊಂದು ಪರಿಹಾರನ ಕೂಡ ಕೊಡಬೇಕು ಅಂತ ಹೇಳಿ ನಮ್ಮ ಪಂಚಾಯತಿಯವರು ಮತ್ತು ಸರ್ಕಾರದ ವತಿಯಿಂದ ಆ ಹೆಣ್ಮಗಳು ತಾಯಿಗೆ ಒಂದಷ್ಟು ಪರಿಹಾರ ಕೂಡ ನಾವು ಕೊಟ್ಟಿದ್ದೇವೆ. ಅದು ಅವರ ಅಕೌಂಟ್ಗೆ ನೇರವಾಗಿ RTGS ಮಾಡೋಂಥ ಕೆಲಸ ಮಾಡ್ತೀವಿ. ಇದು ನೀವೇನು ಹೇಳ್ತಾ ಇದ್ದೀರಲ್ಲ, ಎಲ್ಲ ಆ್ಯಂಗಲ್ ಅಂತಂದ್ರೆ ನಾವೆಲ್ಲ ಆ್ಯಂಗಲ್ ನೋಡ್ತೀವಿ. ಇದು ದ್ವೇಷನ, ಸಂಬಂಧನ, ರೇಪ, ಇಲ್ಲ ಏನಾದ್ರು ಬೇರೆ ಥರದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಯ್ತಾ, ಎಲ್ಲ ಆ್ಯಂಗಲಲ್ಲೂ ಪೊಲೀಸವ್ರಿಗೆ ನೋಡೋಕ್ಕೆ ಈಗಾಗಲೇ ಹೇಳಿದ್ದೇವೆ. ಅವರ ಕೆಲಸ ಮಾಡಿದ್ದಾರೆ. ಪೋಸ್ಟ್ ಮಾರ್ಟಮ್ ಆಗಲಿ ಅಂತ ಇದ್ದರು, ಪೋಸ್ಟ್ ಮಾರ್ಟಮ್ ಮುಗಿಸ್ಕೊಂಡು ಬಂದಿದೆ. ದಫನ್ ಈಗ ತಾನೇ ಮುಗಿದಿದೆ. ನಾನು ಮುಂಚಿತಾಗ ಸ್ವಲ್ಪ ಬರೋನು, ಬಟ್ ದಫನ್ ಆಗೋ ಟೈಮಲ್ಲಿ ಡಿಸ್ಟರ್ಬೆನ್ಸ್ ಆಗೋದು ಬೇಡ ಅನ್ನೋ ದೃಷ್ಟಿಯಿಂದ ಅದು ಮುಗಿದ ಮೇಲೆ ಬರೋಣ ಅಂತೇಳಿ ನಾನು ತರಾತುರಿಯಲ್ಲಿ ಬಂದಿದ್ದೇನೆ. ಸೊ ನಮ್ಮ ಕೈಲಿ ಏನು ನ್ಯಾಯ ಒದಗಿಸ್ಕೊಡ್ಬೇಕು ಆ ಕೆಲಸ ಮಾಡ್ತೀವಿ.